ಬಿಬಿಎಂಪಿ ವಿಶೇಷ ಅನುದಾನದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೆಣ್ಣೂರು ಬಾಗಲೂರು ಮುಖ್ಯ ರಸ್ತೆಯ ಶನಿ ಮಹಾತ್ಮ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ನಿರ್ಮಿಸಿರೋ ಬಾಗಲೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎ ಕೆಂಪೇಗೌಡರವರು ಮಾತನಾಡಿ, ಒಟ್ಟು ಇಪ್ಪತ್ತಾರು ಸದಸ್ಯ ಬಲ ಹೊಂದಿರೋ ಪಂಚಾಯಿತಿಯು ಇಲ್ಲಿಯವರೆಗೆ ಹಳೆಯ ಚಿಕ್ಕ ಕೊಠಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಇದರಿಂದ ಸದಸ್ಯರ ಕಾರ್ಯಕಲಾಪಗಳು ಹಾಗೂ ಸಾರ್ವಜನಿಕರ ಕೆಲಸಗಳಿಗೂ ಸಮಸ್ಯೆಯಾಗುತ್ತಿತ್ತು. ಇದೀಗ ಉತ್ತಮ ವಾತಾವರಣದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣವಾಗಿರೋದ್ರಿಂದ ಹಲವು ವರ್ಷಗಳ ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಗಿದೆ ಎಂದು ತಿಳಿಸಿದರು. ಗ್ರಾಮ ಸಭೆ ಇದೇ ಸಂದರ್ಭದಲ್ಲಿ ನಡೆದ ಬಾಗಲೂರು ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನ ಫಲಾನುಭವಿಗಳಿಗೆ ಶೇಕಡ ಇಪ್ಪತ್ತೈದರ ಅಡಿಯಲ್ಲಿ ಪ್ರತಿ ಕುಟುಂಬಕ್ಕೆ ಕುಕ್ಕರ್ ಮತ್ತು ಇಂಡಕ್ಷನ್ ಸ್ಟೌವ್, ಶೇಕಡ ಐದರ ಅಡಿಯಲ್ಲಿ ವಿಶೇಷ ಚೇತನರಿಗೆ ಸಹಾಯಧನದ ಚೆಕ್ ಮತ್ತು ಸಾಧನ ಸಲಕರಣೆ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಕ್ಕೂರಿನ ಎಂ ಶ್ರೀನಿವಾಸ್ ರವರ ಕುಟುಂಬದವರಿಂದ ಕೊಡುಗೆಯಾಗಿ ನೀಡಲಾದ ಟ್ರ್ಯಾಕ್ಟರ್ ಅನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಜಗನ್ನಾಥ್ ರವರು ಪಂಚಾಯಿತಿಗೆ ಹಸ್ತಾಂತರಿಸಿದರು. ಅಲ್ಲದೆ ದಾನಿಗಳಿಂದ ಕೊಡುಗೆಯಾಗಿ ನೀಡಲಾದ ಚಿರಶಾಂತಿ ವಾಹನ, ಕಸ ವಿಲೇವಾರಿ ವಾಹನ ಹಾಗೂ ಗ್ರಾಮ ವಿಕಾಸ್ ಯೋಜನೆಯಡಿ ಶಾಸಕರ ಅನುದಾನದ ಅಡಿ ಟ್ರ್ಯಾಕ್ಟರ್ ಮತ್ತು ಟಾಟಾ ಏಸ್ ವಾಹನವನ್ನು ಇದೇ ವೇಳೆ ಪಂಚಾಯಿತಿಗೆ ಹಸ್ತಾಂತರಿಸಲಾಯಿತು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಫಿಯಾ ಸುಲ್ತಾನ್ ದಸ್ತಗೀರ್, ಸದಸ್ಯರಾದ ಸೈಯದ್ ಶಬ್ಬೀರ್, ಬಿಸಿ ನಾಗರಾಜ್, ಬಿಎಸ್ ಪ್ರಭುಸ್ವಾಮಿ, ಶ್ರೀಮತಿ ಹೇಮಲತಾ ಅನಿಲ್ ಕುಮಾರ್, ಪದ್ಮಾವತಿ ವೆಂಕಟರಾಜು, ಬಿಸಿ ಲೋಕೇಶ್, ನಾಗವೇಣಿ ಪಿಳ್ಳೇಗೌಡ, ಮಾಜಿ ಅಧ್ಯಕ್ಷರಾದ ಡಿ ಜಗನ್ನಾಥ್, ವಿ ನಂಜೇಗೌಡ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿಎ ಗಿರೀಶ್, ಕೆಡಿಪಿ ಸದಸ್ಯರಾದ ಬಿಕೆ ನಾರಾಯಣಸ್ವಾಮಿ, ಭೂ ನ್ಯಾಯ ಮಂಡಳಿ ಸದಸ್ಯರಾದ ಮಾರೇನಹಳ್ಳಿ ನಾಗರಾಜು, ಸ್ಥಳೀಯ ಮುಖಂಡರಾದ ಸಿಂಗಹಳ್ಳಿ ವೆಂಕಟೇಶ್, ರಾಜ್ಕುಮಾರ್ ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ನಮ್ಮ ಸಭೆಯನ್ನು ಹಮ್ಮಿಕೊಂಡಿದ್ದು ನಮ್ಮ ಯೋಜನೆಗಳನ್ನ ತಿಳಿಸ್ತೇನೆ. ಹದಿನೈದನೇ ಹಣಕಾಸಿನಲ್ಲಿ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕ್ರಿಯಾ ಆಕ್ಷನ್ ಪ್ಲಾನ್ ಅನ್ನ ಸಹ ಈಗ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದ್ ವರ್ಗ ಒಂದರಲ್ಲಿ ಒಂದೂವರೆ ಕೋಟಿ ಕ್ರಿಯಾ ಯೋಜನೆ ಸಹ ಮಾಡ್ತಾ ಇದ್ದೀವಿ. ಬಾಗಲೂರಿನ ಅಭಿವೃದ್ಧಿಯ ಕನಸನ್ನು ಸಹ ನಾವು ಹೊಂದಿದ್ದೀವಿ. ಅದೇ ರೀತಿ ನಮ್ಮ ಬಾಗಲೂರಲ್ಲಿ ಕಸದ ಸಮಸ್ಯೆ ಹೆಚ್ಚಾಗಿತ್ತು. ಕಸದ ಸಮಸ್ಯೆಗೋಸ್ಕರ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಸಹಯೋಗ ಸಹಯೋಗದೊಂದಿಗೆ ದಾನಿಗಳನ್ನ ಸಂಪರ್ಕಿಸಿ ಇವತ್ತು ಬಾಗಲೂರು ಗ್ರಾಮ ಪಂಚಾಯತಿಗೆ ಒಂದ್- ಎರಡು ಕಸದ ವಾಹನಗಳು, ಒಂದು ಶವಾಗಾರದ ಗಾಡಿ ಹಾಗೂ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಒಬ್ಬ ರೋಟರಿ ಕ್ಲಬ್ನ ದಾನಿಗಳನ್ನು ಹಿಡಿದು ಕೆ ಪಿ ಎಸ್ ಸಿ ಶಾಲೆಯನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದೀವಿ. ದಾನಿಗಳಾದಂತಹ ಜಕ್ಕೂರು ಶ್ರೀನಿವಾಸ್ ಅವರು ಒಂದು ಟ್ರ್ಯಾಕ್ಟರ್ ಸಹ ನೀಡುತ್ತಾರೆ. ಅದೇ ರೀತಿ ಎನ್ ವೆಂಕಟೇಗೌಡ ಮಾಜಿ ಶಾಸಕರು ಪಲ್ಮನೇರಿ ಅವರು ಸಹ ಕಸ ವಿಲೇವಾರಿ ನಮ್ಮ ಬಾಗ್ಲೂರಲ್ಲಿ ಸ್ವಲ್ಪ ತೊಂದರೆ ಇದೆ ಅಂತ ಕೇಳ್ಕೊಂಡಾಗ ಅವರು ಸಹ ಟಾಟಾ ಎ ಸಿ ವಾಹನವನ್ನ ನಮ್ಮ ಗ್ರಾಮ ಪಂಚಾಯತಿಗೆ ನೀಡಿರುತ್ತಾರೆ. ಅದೇ ರೀತಿ ನಮ್ಮ ಕುಂಟಮ್ಮನವರ ಶ್ರೀಮತಿ ಸಾಕಮ್ಮ ಮತ್ತು ಸುಬ್ಬಣ್ಣನವರ ಜ್ಞಾಪಕಾರ್ಥವಾಗಿ ಶ್ರೀಮತಿ ಮಂಜುಳಮ್ಮ ಮತ್ತು ಎಸ್ ಮುನಿಯಪ್ಪನವರು ನಮ್ಮ ಗ್ರಾಮದಲ್ಲಿ ಒಂದು ಕಿಲೋಮೀಟರ್ ಇಂದ ಒಂದೂವರೆ ಕಿಲೋಮೀಟರ್ ಆಗ್ತದೆ ನಮ್ಮ ಮಶಾಣ ಆ, ಸ್ವ- ಚಿತ ಇದು. ಹಾಗಾಗಿ ಅದಕ್ಕೆ ಕೇಳ್ಕೊಂಡಾಗ ಅನಿಲ್ ಅವರು ಸಹಕರಿಸಿ ಚಿತಾಗಾರ ಶಾಂತಿ ವಾಹನವನ್ನು ಸಹ ನಮ್ಮ ಗ್ರಾಮ ಪಂಚಾಯತಿಗೆ ಉಚಿತವಾಗಿ ನೀಡಿರ್ತಾರೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕೆ ಪಿ ಎಸ್ ಸಿಲಿ ಶಾಲಾ ಕೊಠಡಿಗಳ ಕೊರತೆ ಇತ್ತು. ರೋಟರಿ ಕ್ಲಬ್ ಅವರನ್ನ ನಾವು ಸಂಪರ್ಕಿಸಿದಾಗ ಅವರು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಎಂಟು ಶಾಲೆಗಳ ನಿರ್ಮಾಣ ಮಾಡಲು ಒಪ್ಪಿಕೊಂಡು ಈಗ ಆಲ್ರೆಡಿ ಕೆಲಸ ನಡೀತಾ ಇದೆ. ಏಪ್ರಿಲ್ ಅಷ್ಟೊತ್ತಿಗೆ ಮುಗಿಸ್ಕೊಡ್ತಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯನ್ನ ಮಾದರಿ ಗ್ರಾಮ ಪಂಚಾಯತಿಯನ್ನ ಮಾಡಬೇಕು ಅಂತೇಳಿ ನಾವು ಕನಸನ್ನ ಯಾವ ರೀತಿ ಹೊತ್ಕೊಂಡ್ ಬಂದಿದ್ರು ಅದನ್ನ ಸಹಕಾರ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾವು.
ಅಂಗವಿಕಲರಿದ್ದಾರೆ, ಏನು ವಿಕಲಚೇತನರು, ಅವ್ರಿಗೆ ನಮ್ಮ ಅನುದಾನ ಅಡಿಯಲ್ಲಿ ಐದು ಶೇಕಡ ಐದರ ಅಡಿಯಲ್ಲಿ ಅವ್ರಿಗೆ ಸಹಾಯಧನವನ್ನು ಅಧ್ಯಕ್ಷರ ಮುಖಾಂತರ ಮತ್ತು ಸದಸ್ಯರುಗಳ ಮುಖಾಂತರ ಅವ್ರಿಗೆ ಚೆಕ್ ಅನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮ. ಈ ಒಂದು ವಿಕಲರ ವಿಕಲಚೇತನ ಏನ್ ಪಟ್ಟಿ ಇದೆ, ದಯವಿಟ್ಟು ಪಿಳ್ಳಮ್ಮ ಅವರು ಮತ್ತು ಪಾರ್ವತಮ್ಮ ಅವರು ಸಹಕಾರ ಕೊಡ್ಬೇಕಿಲ್ಲಿ. ಅವರು ಮೊದಲನೇದಾಗಿ ಸ್ವಾತಿಕ್ ಬಿ ಕೆ ರವರು ವಿಕಲಚೇತನರು, ದಯವಿಟ್ಟು ಅವರು ಏನಾದ್ರೂ ಸ್ಟೇಜ್ ಮೇಲೆ ಬರಕ್ಕಾಗಿಲ್ಲ ಅಂದ್ರೆ ನಾವು ಅಲ್ಲೇ ಬಂದು ಅವ್ರಿಗೆ ಚೆಕ್ ಅನ್ನು ವಿತರಣೆ ಮಾಡ್ತೀವಿ. ದಯವಿಟ್ಟು ಅಲ್ಲೇ ಸಹಕರಿಸಿ. ಯಾರು ಸ್ಟೇಜ್ ಮೇಲೆ ಬರ್ತೀರಾ, ದಯವಿಟ್ಟು ಯಾರಾದ್ರೂ ಬರಕ್ಕಾದ್ರೆ ಅವ್ರು ದಯವಿಟ್ಟು ಬನ್ನಿ. ಯಾಸ್ಮಿನ್ ತಬಸ್ಸುಮ್ ರಜಾಕ್ ಪಳ್ಯ ಅವರು ಸಹ.